ಇಳಿದು ಬಾ ತಾಯಿ ವರಕವಿ ಶ್ರೀ ಬೇಂದ್ರೆಯವರ ಕುರಿತು ಅಭಿನಂದನೆಯ ಗ್ರಂಥ. ಈ ಅಭಿನಂದನೆಯ ಗ್ರಂಥದ ಆ ಈ ಪ್ರಕರಣ ಬೇಂದ್ರೆಯವರ ಕಾವ್ಯದಲ್ಲಿ ಸಮಾಜ ಪ್ರಜ್ಞೆ, ಬೇಂದ್ರೆಯವರ ಕಾವ್ಯದಲ್ಲಿ ಸಮಾಜ ಪ್ರಜ್ಞೆ. ರಾಜ್ಯಶಾಸ್ತ್ರ ಪ್ರಾಧ್ಯಾಪಕರು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಶ್ರೀ ಕೆ ರಾಘವೇಂದ್ರರಾವ್, ಬಹುದೊಡ್ಡ ಹೆಸರು ರಾಜ್ಯಶಾಸ್ತ್ರದಲ್ಲಿ ವಿಷಯದಲ್ಲಿ. ಒಂದು ಸಾರಿ ನಾನು ಭೇಟಿಯಾಗಿ ಮಾತನಾಡಿಸಿದ್ದು ನೆನಪು ನನಗೆ. ಬರೀತಾರೆ, ಬೇಂದ್ರೆಯವರ ಕವಿತೆಯ ಬುನಾದಿಯಲ್ಲಿ ಬೆರೆತು ಹೋದ ಒಂದು ಮುಖ್ಯವಾದ ಪದಾರ್ಥ ಏನಪ್ಪ ಅಂದರೆ ಸಮಾಜ ಪ್ರಜ್ಞೆ. ಅದು ಈಗ ಗರೀಬ್ ಅವರ ಮೊಟ್ಟ ಮೊದಲನೆಯ ಆಲ್ಮೋಸ್ಟ್ ಒಂದು ಕವನ ಸಂಕಲನವನ್ನೇ ತಗೊಳ್ಕೊಡ್ರಿ, ಅದ್ರೊಳಗೆ ಬರ್ದಾರವರು. ಪ್ರಾರಂಭದಲ್ಲಿ ಏನು ಬರೀತಾರಂದ್ರೆ, ನನ್ನ ಕವನಗಳು ಎಂದು ಇದೀಗ ಹೇಳಿದೆನಷ್ಟೇ, ಅದು ರೂಢಿಯ ಮಾತು ಬೇಂದ್ರೆ ಅವರು ಬರೆದಿರೋದು. ಇವು ನನ್ನವಲ್ಲ, ಕನ್ನಡದ ಕವನಗಳು, ಕನ್ನಡದ ಕವನಗಳು. ಶ್ರೀ ರಾಘವೇಂದ್ರರಾವ್ ಹೇಳ್ತಾರೆ, ಇದು ಔಚ ಪಾ ಔಪ ಔಪಚಾರಿಕವಾದ ಮಾತುಗಳಲ್ಲ. ಈ ಹೇಳಿಕೆಯಲ್ಲಿ ಶ್ರೀ ಬೇಂದ್ರೆಯವರು ತಮ್ಮ ವೈಯಕ್ತಿಕ ಕವಿತೆಗಳಿಗೂ ಅದರ ಸಮಾಜ ನಿರ್ಮಿತವಾದ ಭಾಷೆಗೂ ಇರುವ ಒಂದು ನಿಕಟವಾದ ಸಂಬಂಧವನ್ನು ನಿರೂಪಿಸುತ್ತಾರೆ ಅಂತ. ಮೂರು ಹಂತಗಳಲ್ಲಿ ಅವರು ಅವರ ಕವಿತೆಗಳನ್ನು ಸಂಬಂಧವನ್ನು ಏರ್ಪಡಿಸ್ತಾರೆ. ಒಂದು, ಕರ್ನಾಟಕ ಸಮಾಜದ ಅಧ್ಯಾತ್ಮ ಸಂಪ್ರದಾಯ, ಅದು ಬೇಂದ್ರೆಯವರಿಗೆ ಹೇಗಿತ್ತು, ಅದು ಆ ಸೂಕ್ಷ್ಮ ರೀತಿಯಲ್ಲಿ ಹೇಗೆ ಉಪಯೋಗಿಸಿದ್ದಾರೆ. ಎರಡನೇದ್ದು, ಅವರ ಕವಿತೆಯಲ್ಲಿ ಇರುವಂತಹ ಒಂದು ಅನುಕಂಪ, ವಿಪುಲವಾದ ಸಹನಶೀಲತೆ, ಒಂದು ದುಃಖ, ಇವನ್ನೆಲ್ಲಗಳನ್ನು ನಾವು ಎರಡನೇದರಲ್ಲಿ ನೋಡ್ಬೋದು. ಮೂರನೇದಲ್ಲಿ ಸಾಮಾಜಿಕ ಜೀವನದ ಮುಖ್ಯ ಅಂಗವಾದ ರಾಜಕೀಯ, ಈ ಅಂಗದಲ್ಲಿಯೂ ಅವರ ಕವಿತೆಗಳನ್ನು ವಿಂಗಡಿಸಿ ನಾವು ಅಧ್ಯಯನ ಮಾಡಬಹುದು ಅಂತ ಹೇಳ್ತಾರೆ. ಈ ಅಧ್ಯಾತ್ಮ ಸಂಪ್ರದಾಯ ಒಂದು ದೈವವಾದ ಅಂತ ನಾವು ಅನ್ನೋಣ. ಅದಕ್ಕೆ ಉದಾಹರಣೆಯನ್ನು ಅವ್ರು ಏನು ಕೊಡ್ತಾರಂದ್ರೆ, ಆ ಬೆಳಕು ಕವಿಗೆ, ಬೆಳಗು ಸಾರಿ ಅದು ಬೆಳಗುವುದನ್ನು ಬೆಳಕು ಅಂದು ಸ್ವಲ್ಪ ಮರ್ತೇನೆ, ಎರಡೂ ಒಂದೇ ಒಂದು ಅರ್ಥದಲ್ಲಿ. ಬೇಂದ್ರೆಯವರು ಒಂದು ನೈಸರ್ಗಿಕ ಪ್ರಸಂಗವನ್ನು ಆ ಮುಂಜಾನೆಯ ಆ ಬೆಳಕು ಆ ಕವನವನ್ನು ದೈವವಾದಕ್ಕೆ ಹೊಂದಿಸುತ್ತಾರೆ. ಆ ಒಂದು ನುಡಿ ನಮ್ಮ ಪಂಚೇಂದ್ರಿಯಗಳು ಯಾವ ರೀತಿ ಯಾವ ರೀತಿ ಆ ಬೆಳಗಿನೊಂದಿಗೆ ಹೊಂದಿಕೊಂಡಿವೆ, ಎಲ್ಲ ಅಷ್ಟೊಂದಿಗೆ ಅಳವಡಿಸಿವೆ ಎಂಬುದನ್ನು ಹೇಳ್ತಾರಲ್ಲ. ಕಂಡಿತು ಕಣ್ಣು ಸವಿದಿತು ನಾಲಗೆ, ನಡೆ ಪಡೆದೀತಿ ದೇಹ ಸ್ಪರ್ಶ ಪಡೆದೀತಿ ದೇಹ, ಕೇಳಿತು ಕಿವಿಯೋ ಮೂಸಿತು ಮೂಗು ತನ್ಮಯವೀ ಗೇಹ ದೇವರದಿ ಮನಸ್ಸಿನ ಗೇಹ. ಅದ್ಭುತವಾದಂಥ ಆ ಕವನ ಮೂಡಲ ಮನೆಯ ಮುತ್ತಿನ ನೀರಿಗೆ ಎರಕ, ಅದರೊಳಗಿನ ಒಂದು ನುಡಿ ಇದು. ಈ ರೀತಿ ಮುನ್ ಮೊದಲು ಆ ಅಧ್ಯಾತ್ಮ ಸಂಪ್ರದಾಯವಾದಂಥ ಆ ದೈವೀ ಸ್ವಭಾವದ ಗೀತೆಯನ್ನು ಇಲ್ಲದ. ಆಮೇಲೆ ಸಮಾಜದ ಒಳಗಿನ ಗಂಡು ಹೆಣ್ಣುಗಳ ಸಂಬಂಧ, ಗಂಡು ಹೆಣ್ಣು, ತಮ್ಮ ಹೆಂಡತಿ, ತಮ್ಮ ಮುಂದ ಮಕ್ಕಳು, ಅವರ ನೋವು ನಲಿವು ಎಲ್ಲನ್ನ ಅದ್ಭುತವಾಗಿ ಚಿತ್ರಿಸಿದ್ದಾರಲ್ಲ ಬೇಂದ್ರೆಯವರು. ಅದರಂತೆ ತಾಯಿ ತಾಯಿಯ ಚಿತ್ರವನ್ನು ಎಷ್ಟೊಂದು ಕಡೆ ಬರೆದಿಟ್ಟಿದ್ದಾರೆ. ಇದು ಒಂದು ಆ ನೈತಿಕ ಮೌಲ್ಯಗಳು, ಅಲ್ಲಿರುವ ನೋವು ನಲಿವುಗಳು, ಅಲ್ಲಿರುವ ಪ್ರೀತಿ ಕರುಣೆಗಳು ಎಲ್ಲವೂ ಅಲ್ಲಿವೆ ಎರಡನೇದರಲ್ಲಿ. ಆಮೇಲೆ ಇನ್ನು ಮೂರನೇದರಲ್ಲಿ ನಾನು ಏನು ಹೇಳಿದೆ, ಬೇಂದ್ರೆಯವರ ಸಮಾಜ ಪ್ರಜ್ಞೆಯ ತೀವ್ರ ಪರಮಾವಧಿ ಎಲ್ಲದ ಅಂತಂದರೆ ರಾಜಕೀಯ ಪ್ರಧಾನವಾದ ಕವನಗಳಲ್ಲಿ ಚೆನ್ನಾಗಿ ಕಾಣಬಹುದು ಅಂತ ಬರೀತಾರೆ. ರಾಷ್ಟ್ರೀಯ ಹೋರಾಟ ಕುರಿತು ಅವರು ಬರೆದಂಥ ಕವನಗಳು, ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ಕವಿ ತನ್ನ ಕಾವ್ಯ ವಸ್ತುವಾಗಿ ಬಳಸಿದರೆ, ಇನ್ನೊಂದೆಡೆ ಕರ್ನಾಟಕತ್ವ, ಕರ್ನಾಟಕ ಏಕೀಕರಣ ತತ್ವಗಳನ್ನು ರಾಷ್ಟ್ರೀಯವಾದದ ಅಂಗವಾಗಿ ರೂಪಿಸಿರುವುದನ್ನು ನಾವು ಕಾಣಬಹುದು. ಆಹಾ, ಸ್ವಾತಂತ್ರ್ಯ ದೇವಿ ಅಂಥೇಳಿ ಏನು ಅದ್ಭುತವಾದ ಕವನವನ್ನು ಬರೆದಾರ. ಅದಕ್ಕಿಂತ ಆ ಅದ್ಭುತವಾದ ಕವನ ಏನದು? ಮೂವತ್ತು ಮೂರು ಕೋಟಿ. ಅಬ್ಬಾ, ಮೈ ರಭಸವಾದಂಥ ಕವನ, ಮೈ ಝುಮ್ಮನ್ನಿಸುವಂಥ ಕವನ, ರಾಷ್ಟ್ರವಾದದ ವೀರವಾಣಿಯ ಕಹಳೆಯನ್ನು ಊದಿದ್ದಾರೆ ಈ ಕವನದ ಮುಖಾಂತರ ಅಂತ ಹೇಳ್ತಾರೆ. ಅದರೊಳಗಿನ ಒಂದು ನುಡಿಯನ್ನು ಕೋಟ್ ಮಾಡ್ತಾರೆ ಇಲ್ಲಿ ರಾಘವೇಂದ್ರ ಅವರು. ಡಿಂಭಗಳ ನೊಡೆದು ಬನ್ನಿ, ಕಂಬಗಳ ನೊಡೆದು ಬನ್ನಿ, ಮೈಯಲ್ಲಿ ಮಡಗದಿರಿ, ಮನದಲ್ಲಿ ಅಡಗದಿರಿ, ತಾಯೇ ಇದೋ ಬಂದೆವೆನ್ನಿ, ನಾ ಪಡೆದ ಮೂವತ್ತು ಮೂರು ಕೋಟಿ, ನಾ ಪಡೆದ ಮೂವತ್ತು ಮೂರು ಕೋಟಿ. ಬೇಂದ್ರೆಯವರು ನಮ್ಮ ಸಮಾಜವನ್ನು ಬರಿಯ ಒಂದು ಸುಂದರವಾದ ಸ್ವಪ್ನವಾಗಿ ಕಂಡಿಲ್ಲ.
ಅದು ವಾಸ್ತವಿಕ ನೋವನ್ನು ದುಃಖವನ್ನು ಅನುಭವಿಸಿದ್ದಾರೆ. ಆ ತುತ್ತಿನ ಚೀಲ ಹೆಂಗೆ ಬಡವರು ಎಷ್ಟು ದುಃಖದಿಂದ ಬದುಕ್ತಾ ಇದ್ದಾರೆ, ತುತ್ತು ಅನ್ನನೂ ಸಿಗ್ತಾ ಇಲ್ಲ, ಆದರೆ ಗುಡಿಗುಂಡಾರಗಳು ಹೇಳ್ತಾ ಇವೆ ಅಂದ್ರೆ ದೇವರೊಂದು ಗೋರಿಯ ಕಟ್ಟಿ ಧರ್ಮಧೂಪಕ್ಕೆ ಬೆಂಕಿಯ ನಿಕ್ಕಿ ಗಣಗಣ ಬಾರಿಸಿ ಪ್ರಾಣದ ಗಂಟೆಯ ಸಾವಿನ ನೋಗೆ ಕಲಮಲವೆದ್ದು ನಲವೆಲ್ಲ ತುತ್ತುವೆನೆಂದು ಅಂಥೇಳಿ ಅದು ಹೋಗ್ತದಲ್ಲ. ಬಡವರ ಬಗ್ಗರ ತುತ್ತಿನ ಚೀಲದ ಒಳಗಿನ ಒಳಗಿನ ಒಳದನಿಯೊಂದು ಅಬ್ಬಾ ಅಂತಾರೆ. ಈ ರೀತಿ ಅದ್ಭುತವಾದಂಥ ಆ ಒಂದು ಅನುಕಂಪ, ರಾಜಕಾರಣದ ದೃಷ್ಟಿಯ ಕವನಗಳು ಬೇಂದ್ರೆ ಅವರಲ್ಲಿ ಅದ್ಭುತವಾಗಿ ನಮಗೆ ಕಾಣಿಸ್ತಾರೆ. ಇದಕ್ಕಾಗಿ ಸರಿಯಾಗಿ ಅಧ್ಯಯನ ಮಾಡಬೇಕು ಅಂಥೇಳಿ ಪ್ರೊಫೆಸರ್ ಶ್ರೀ ರಾಘವೇಂದ್ರ ಅವರು ಸೂಚಿಸ್ತಾರೆ. ಅವ್ರು ಹೇಳ್ತಾರೆ, ಬೇಂದ್ರೆ ರಮ್ಯಕವಿ, ಅಧ್ಯಾತ್ಮವಾದಿ, ದೈವವಾದಿ, ಇವೆಲ್ಲ ಎಲ್ಲರೂ ಬರೀತಾರೆ ಹೀಗೆ ಇದ್ರ ಬಗ್ಗೆ. ಆದರೆ ಇನ್ನೂ ಆಳವಾಗಿ ಹೋಗಬೇಕು, ಆಳವಾಗಿ ಹೋಗಬೇಕು. ಬೇಂದ್ರೆಯವರ ಕವಿತೆಯಲ್ಲಿ ನಾವು ಕಾಣುವ ಒಂದು ದೊಡ್ಡ ಗುಣವೆಂದರೆ ಅವರು ತಮ್ಮ ವೈಯಕ್ತಿಕ ನಂಬಿಕೆಗಳನ್ನು ಲಂಘಿಸಿ ಸಮಾಜದ ನಿಜ ರೂಪವನ್ನೇ ದಿಟ್ಟಿಸಿ ನೋಡುವಂಥ ಶಕ್ತಿ. ವೈಯಕ್ತಿಕ ಮತ್ತು ಸಮಾಜ ಪ್ರಜ್ಞೆಗಳ ತಿಕ್ಕಾಟ ಬೇಂದ್ರೆಯವರ ಕವಿತೆಗೆ ಒಂದು ಪ್ರಚಂಡವಾದ ಶಕ್ತಿಯನ್ನು ನೀಡಿದೆ ಎನ್ನುವುದರಲ್ಲಿ ಸಂದೇಹವಿಲ್ಲ. ಬೇಂದ್ರೆಯವರ ಭಾಷೆ ಕೂಡ ಈ ತಿಕ್ಕಾಟವನ್ನು ತೀಕ್ಷ್ಣವಾಗಿ ಪ್ರತಿಬಿಂಬಿಸುತ್ತದೆ. ಇದಕ್ಕಾಗಿ ಬೇಂದ್ರೆಯವರ ಕವನಗಳನ್ನು ಈ ಸಮಾಜ ಪ್ರಜ್ಞೆಯ ದೃಷ್ಟಿಯಲ್ಲಿ ಅಧ್ಯಯನ ಮಾಡಬೇಕು ಅನ್ನುವಂಥ ಕಳೆಯನ್ನು ಕರೆಯನ್ನು ಶ್ರೀ ಪ್ರೊಫೆಸರ್ ರಾಘವೇಂದ್ರ ರಾವ್ ಕಟ್ಟಿದ್ದಾರೆ. ಇನ್ನು ಮುಂದಿನ ಪ್ರಕರಣ ಇಪ್ಪತ್ತನೆಯ ಪ್ರಕರಣ, ಬೇಂದ್ರೆ ಹಾಗೂ ಸುಮಿತ್ರಾನಂದ ಪಂತರ ಕಾವ್ಯ. ಇಬ್ಬರೂ ಜ್ಞಾನಪೀಠ ಪ್ರಶಸ್ತಿ ವಿಜೇತರು. ಬೇಂದ್ರೆಯವರು ಕನ್ನಡದಲ್ಲಿ, ಸುಮಿತ್ರಾನಂದ ಪಂತರು ಹಿಂದಿ ಭಾಷೆಯಲ್ಲಿ. ಅದರೊಂದು ತೌಲನಿಕ ಅಧ್ಯಯನವನ್ನು ಟಿ ಆರ್ ಭಟ್ ಅಧ್ಯಾಪಕರು, ಹಿಂದಿ ಹಿಂದಿಯ ಅಧ್ಯಾಪಕರು, ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಹಿಂದಿ ಅಧ್ಯಾಪಕರಿದ್ದರು, ಅವರು ಮಾಡಿದ್ದಾರೆ. ಅವರು ಹೇಳ್ತಾರೆ, ಬೇಂದ್ರೆಯವರನ್ನು ಹಾಗೂ ಹಿಂದಿ ಸಾಹಿತ್ಯದ ಶ್ರೇಷ್ಠ ಭಾವಗೀತಕಾರ ಸುಮಿತ್ರಾನಂದ ಪಂತರ ಸಾಹಿತ್ಯದ ವ್ಯಕ್ತಿತ್ವವನ್ನು ತೌಲನಿಕವಾಗಿ ಅವಲೋಕನ ಮಾಡುವ ಅವಕಾಶ ನನಗೆ ಲಭಿಸಿತು.
ತನ್ಮೂಲಕವಾಗಿ ಈ ಇಬ್ಬರು ಕವಿಗಳ ಕಾವ್ಯ ಪ್ರೇರಣೆ, ಕಾವ್ಯದ ಬೆಳವಣಿಗೆ, ಕಾವ್ಯ ದರ್ಶನ ಹಾಗೂ ಭಾರತೀಯ ಸಾಹಿತ್ಯದಲ್ಲಿ ಅವರ ಸ್ಥಾನಮಾನಗಳನ್ನು ಗುರುತಿಸುತ್ತಾ ತುಲನಾತ್ಮಕವಾದ ನಿಷ್ಕರ್ಷೆ ಮಾಡಿದಾಗ ಹಲವು ಗಮನಾರ್ಹವಾದ ಸಂಗತಿಗಳು ಕಂಡುಬಂದವು ಅಂತ ತಮ್ಮ ಲೇಖನದ ಪ್ರಾರಂಭದಲ್ಲಿ ಬರೆದಾರೆ. ನಾಳೆ ಇದು ಹೇಗೆ ಎಂಬುದನ್ನು ನಾಳೆ ನೋಡುವ. ನಮಸ್ಕಾರ.